ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ವೇತನ ಏಳನೇ ವೇತನ ಆಯೋಗದಲ್ಲಿ ವೇತನ ಶ್ರೇಣಿ ಮತ್ತು ಆನ್ಯುವಲ್ ಇನ್ಕ್ರಿಮೆಂಟ್ಗೆ ಸಂಬಂಧಪಟ್ಟಂತೆ ಈ ವಿಡಿಯೋದಲ್ಲಿ ತಮಗೆ ಎರಡ್ ಸಾವಿರದ ನಾಲ್ಕರಲ್ಲಿ ನೇಮಕಾತಿಯನ್ನು ಹೊಂದಿರತಕ್ಕಂಥವ್ರು, ಅಂದ್ರೆ ಬೇಸಿಕ್ನ ಮೂವತ್ತೊಂಬತ್ತು ಸಾವಿರದ ಎಂಟುನೂರನ್ನ ಹೊಂದಿರತಕ್ಕಂಥವ್ರಿಗೆ ಪೇ ಸ್ಕೇಲ್ ಬಂದು ನಲವತ್ತೊಂಬತ್ತು ಸಾವಿರದ ಐವತ್ತರಿಂದ ತೊಂಬತ್ತೆರಡು ಸಾವಿರದ ಐನೂರು, ಇದು ಪೇ ಸ್ಕೇಲ್ ನಮಗೆ ಫಿಕ್ಸ್ ಆಗಿರ್ತಕ್ಕಂಥದ್ದು. ಇನ್ನು ವೇತನ ಶ್ರೇಣಿ ಮಾದರಿ ಈ ರೀತಿಯಾಗಿ ಇರ್ತಕ್ಕಂಥದ್ದು. ವಾರ್ಷಿಕ ಬಡ್ತಿ ಆನ್ಯುವಲ್ ಇನ್ಕ್ರಿಮೆಂಟ್ ಸಾವಿರದ ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ಅಂದ್ರೆ ಬೇಸಿಕ್ ಹೊಸ ಪೇ ಸ್ಕೇಲ್ ಅರವತ್ತೇಳು ಸಾವಿರದ ಆರುನೂರು ಆಗೋದ್ರಿಂದ ಇಷ್ಟು ಸಾವಿರದ ಆರುನೂರ ಐವತ್ತು ವಾರ್ಷಿಕ ಬಡ್ತಿ ಸಿಗುತ್ತೆ. ಇನ್ನು ಡಿ ಎ ಬಂದು ಐದು ಸಾವಿರದ ಏಳ್ನೂರ ನಲವತ್ತಾರು, HRA ಬಂದು ಐದು ಸಾವಿರದ ಎಪ್ಪತ್ತು ರೂಪಾಯಿ, ಮೆಡಿಕಲ್ ಅಲವೆನ್ಸ್ ಐನೂರು ರೂಪಾಯಿ, ಒಟ್ಟು ಎಪ್ಪತ್ತೆಂಟು ಸಾವಿರದ ನಾನ್ನೂರ ಹದಿನಾರು ರೂಪಾಯಿ ಆಗುತ್ತೆ. ಹೊಸ ಪೇ ಸ್ಕೇಲಲ್ಲಿ ಎಪ್ಪತ್ತೆಂಟು ಸಾವಿರದ ನಾನ್ನೂರ ಹದಿನಾರು ಗ್ರಾಸ್ ಸ್ಯಾಲ್ರಿ ಸಿಗುತ್ತೆ. ಈಗಾಗಲೇ ಜುಲೈ ಒಳಗಡೆ ಇರ್ತಕ್ಕಂಥ ಗ್ರಾಸ್ ಸ್ಯಾಲ್ರಿ ಅರವತ್ತಾರು ಸಾವಿರದ ಎಂಟುನೂರ ಅರವತ್ತೈದು. ಇದರ ಒಂದು ವ್ಯತ್ಯಾಸ ಬಂದು ವ್ಯತ್ಯಾಸ ಬಂದು ಹನ್ನೊಂದು ಸಾವಿರದ ಐನೂರ ಐವತ್ತೊಂದು ರೂಪಾಯಿ ವ್ಯತ್ಯಾಸ ಆಗುತ್ತೆ. ಆತ್ಮೀಯ ಸ್ನೇಹಿತರೆ, ಇದ್ ಈ ಬೇಸಿಕಲ್ಲಿ ನಾವು ಈಗಾಗಲೇ ಜುಲೈ ತಿಂಗಳದ ಇನ್ಕ್ರಿಮೆಂಟ್ ಅನ್ನು ಇದರಲ್ಲಿ ಸೇರಿಸಿದ ಅರವತ್ತೇಳು ಸಾವಿರದ ಆರುನೂರಲ್ಲಿ, ಅಂದ್ರೆ ಸಾವಿರದ ಆರುನೂರ ಐವತ್ತು ಜುಲೈ ತಿಂಗಳ ಇನ್ಕ್ರಿಮೆಂಟ್ ಇರ್ತಕ್ಕಂಥದ್ದು. ಯಾರು ಇನ್ಕ್ರಿಮೆಂಟ್ ಜನವರಿಲಿ ಆಗುತ್ತೆ ಅವರು ಸಾವಿರದ ಆರುನೂರ ಐವತ್ತು ರೂಪ್ ಐವತ್ತು ರೂಪಾಯಿನ ಇದರಲ್ಲಿ ಮೈನಸ್ ಮಾಡ್ಕೊಳ್ಳಿ. ಡಿ ಎನಲ್ಲಿ ಬೇಸಿಕಲ್ಲಿ ಡಿ ಎನು ಸ್ವಲ್ಪ ಕಡಿಮೆ ಆಗುತ್ತೆ, HRA ಸ್ವಲ್ಪ ಕಡಿಮೆ ಆಗುತ್ತೆ, ಗ್ರಾಸು ಸ್ವಲ್ಪ ಕಡಿಮೆ ಆಗುತ್ತೆ, ಟೋಟಲ್ ವ್ಯತ್ಯಾಸ ಸಹ ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಇದಿಷ್ಟು ವಿಚಾರನ ತಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ.